ನೋಡ್ರಿ, ಕಾಂಗ್ರೆಸ್ದವ್ರದ್ದು ಅದೆಲ್ಲ ವಿಚಾರ ಇರ್ತೈತಿ. ಹಿಂದೂ ವೋಟ್ ಬ್ಯಾಂಕ್ ಏನೈತಿ ನಮ್ಮದು, ಹಿಂದೂಗಳನ್ನು ಒಡೆದು ತಾವು ಫಾಯ್ದೆ ತೆಗೆದುಕೊಳ್ಬೇಕನ್ನುವಂಥದ್ದು ಕಾಂಗ್ರೆಸ್ದವ್ರದ್ದು ಉದ್ದೇಶ. ಈಗ ನೀವು ಜನಗಣತಿದ್ದು ನೋಡಾತೀರಿ, ಜನಗಣತಿದ್ದು ಕೂಡ ಅದನ್ನು ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಇವತ್ತವರು. ಕ್ರಿಶ್ಚಿಯನ್ರಲ್ಲಿ 108 ಹಿಂದೂ ಸಮಾಜದ ಜಾತಿಗಳನ್ನ ಕ್ರಿಶ್ಚಿಯನ್ರ ಜೊತೆ ಹಚ್ಚಿಡುವಂಥ ಕೆಲಸ ಮಾಡಿದ್ದಾರೆ. ಸಮಾಜದಲ್ಲಿ ಗೊಂದಲ ಹುಟ್ಟಿಸುವಂಥ ಕೆಲಸ ಇವತ್ತು ಅವ್ರು ಕಾಂಗ್ರೆಸ್ನವರು ಮಾಡ್ತಿದ್ದಾರೆ. ಹಾಗಾಗಿ ಅದು ಅವ್ರ ಕೆಲಸ, ಹಿಂದೂ ಸಮಾಜವನ್ನು ಒಡಿಬೇಕಂತೇಳಿ. ಅದರ ಸಂಬಂಧ ಅವ್ರು ಈ ರೀತಿ ಪ್ರಯತ್ನಗಳನ್ನು ತಮ್ಮ ಕಡೆಯಿಂದ ಮಾಡ್ತಿರ್ತಾರೆ. ಕಾಂಗ್ರೆಸ್ಸದ ಮನಸ್ಸು ಹಿಂದೂ ಓಟನ್ನು ಒಡೆಯುವಂಥದ್ದು ಅವ್ರದ್ದು ಮನಸ್ಥಿತಿ ಯಾವಾಗಿದ್ರೂ ಇದ್ದಿದ್ದು. ಅವ್ರ ಕೆಲಸನ ಕೂಡ ಅದೇ ರೀತಿ ಮಾಡ್ತಿರ್ತಾರೆ. ಇದೇ ನಮ್ಮ ರಾಜ್ಯದಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ಅತ್ಯಂತ ಅವಹೇಳನಕಾರಿ ರೀತಿಯಲ್ಲಿ ಸಾಕಷ್ಟು ಜನ ಪೋಸ್ಟ್ ಮಾಡಿದವರು ಅದಾರ. ಅಥವಾ ಹಿಂದೂ ಧರ್ಮದ ಹೀಯಾಳಿಸಿ ನಮ್ಮ ಧರ್ಮಸ್ಥಳ ಅಥವಾ ನಮ್ಮ ಬೇರೆ ಬೇರೆ ಕ್ಷೇತ್ರಗಳನ್ನ ಹೀಯಾಳಿಸಿ ಯೂಟ್ಯೂಬ್ ಮಾಡಿದವ್ರು ಅದಾರ. ಅವ್ರ ಬಗ್ಗೆ ಯಾವುದೇ ರೀತಿಯ ಅರೆಸ್ಟ್ ಮಾಡುವಂಥದ್ದು, ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವಂಥ ಕೆಲಸ ಇವರು ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರು ಮಾಡಿಲ್ಲ. ಆದ್ರೆ ನಮ್ಮ ಹಿಂದುತ್ವದ ವಿಚಾರಧಾರೆ ಇರುವಂಥ ಒಂದು ಚಾನಲ್ ಏನೈತಿ, ಅದರ ಪ್ರಮುಖರನ್ನ ಇವತ್ತು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆತು, ಇವತ್ತೇನೋ ಅಧಿಕಾರ ಐತಿ, ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಈ ಅಧಿಕಾರ ಪರ್ಮನೆಂಟ್ ಇರೋದಿಲ್ಲ. ನಾಳೆ ಅವ್ರಿಗೆ ಇವತ್ತು ಅವ್ರೇನು ಮಾಡ್ಯಾರ ಅದನ್ನು ನಾಳೆ ಅವ್ರು ಉಣ್ತಾರೆ.